ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ ಡೆಡ್ಲಿ ಗ್ಯಾಂಗ್ they ದರ್ಬಾರ್. ಆತಂಕದಲ್ಲಿ ಗ್ರಾಮಸ್ಥರು, ಬೀದಿ ನಾಯಿಗಳ ಹಾವಳಿಗೆ ಕರುನಾಡು ಕಕ್ಕಾಬಿಕ್ಕಿ. ಹೌದು, ಗ್ರಾಮೀಣ ಪ್ರದೇಶಗಳಲ್ಲಿ ಬೀದಿ ನಾಯಿಗಳ ಉಪಟಳ ಹೆಚ್ಚಾಗಿದ್ದು, 10ರಿಂದ 15 ನಾಯಿಗಳ ಹಿಂಡು ಗಲ್ಲಿ ಗಲ್ಲಿಗಳಲ್ಲಿ ಓಡಾಡುತ್ತಿರುವುದರಿಂದ ಜನರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಬೀದಿ ನಾಯಿಗಳ ಹಾವಳಿಯಿಂದ ಶಾಲಾ ಕಾಲೇಜು ಮಕ್ಕಳು ದಾರಿಯಲ್ಲಿ ನಡೆದುಕೊಂಡು ಹೋಗುವುದು, ಬೀದಿಗಳಲ್ಲಿ ಮಕ್ಕಳು, ಮಹಿಳೆಯರು, ವಯೋವೃದ್ಧರು ಓಡಾಡುವುದೇ ಕಷ್ಟವಾಗಿದೆ. ಇತ್ತೀಚೆಗೆ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ ಬೀದಿ ನಾಯಿಯೊಂದು ಮಗುವಿನ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಸಣ್ಣ ಪುಟ್ಟ ಗಾಯಗಳಾಗಿವೆ. ಮಕ್ಕಳನ್ನ ಒಬ್ಬೊಬ್ಬರೇ ಕಳುಹಿಸುವುದು ಪಾಲಕರಲ್ಲಿ ಆತಂಕವನ್ನ ಮೂಡಿಸಿದೆ. ಸಾರ್ವಜನಿಕರು ಅಷ್ಟೇ ಅಲ್ಲದೆ ಕುರಿ ಮೇಕೆಗಳ ಮೇಲೂ ನಾಯಿಗಳು ಎರಗುತ್ತಿರುವಂತಹ ಪ್ರಕರಣಗಳು ನಡೆದಿವೆ. ಇಂತಹ ಸಾವಿರಾರು ಪ್ರಕರಣಗಳು ಕಣ್ಣು ಮುಂದೆ ಇದ್ದು ನಿದರ್ಶನವಾಗಿವೆ. ಇನ್ನು ಪಶುಪಾಲನಾ ಇಲಾಖೆ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತ ಬೀದಿ ನಾಯಿಗಳಿಗೆ ಕಡಿವಾಣವನ್ನ ಹಾಕುತ್ತಾ ಕಾದು ನೋಡಬೇಕಿದೆ. Lakkappa Nayak, Chanakya Express News Bureau, Athani.